ನಿಮ್ಗೆ ಯಾವುದೇ ತರ ಸಮಸ್ಯೆ ಇದ್ರೆ, ಅಂದ್ರೆ ಮಕ್ಕಳ ಭವಿಷ್ಯ ಆಗಿರ್ಬೋದು, ಸಂಸಾರದಲ್ಲಿ ಯಾವುದೇ ಒಂಥರ ಸಮಸ್ಯೆ ಇರ್ಬೋದು, ಮನಸ್ ಶಾಂತಿ ತೃಪ್ತಿ ಅನ್ನೋದಿಲ್ಲ ಅಂತ ಇದ್ರೆ, ಅಥವಾ ಒಂದು ಕೆಲಸದ ಒತ್ತಡ ಇದ್ರೆ, ಡಿಪ್ರೆಷನ್ ಇದ್ರೆ, ಈ ತರ ಯಾವುದೇ ಸಮಸ್ಯೆ ಆಗಿದ್ರು Sanjeevini reiki healing centre ಹೊಸಕೋಟೆಯಲ್ಲಿದೆ. ಇದರ ಒಂದು ಲೊಕೇಶನ್, ಫೋನ್ ನಂಬರ್ ಡೀಟೇಲ್ಸ್ ಎಲ್ಲದನ್ನೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ಲಾಗತ್ತೆ. ಬೇಗನೆ ಬಂದು ಬೇಗನೆ ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. Because health is wealth and mental health is even more important. So ಮುಂದಿನ ಪ್ರಶ್ನೆ ಮೇಡಮ್, ಈಗ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇದ್ರೆ ಸೊ ಅದು ಎಲ್ಲರನ್ನು ಕಾಡ್ತಾ ಬರುತ್ತೆ. ಬಹಳ ಜಗಳ, ತಂದೆ ತಾಯಿ ಅವ್ರ ಮಧ್ಯೆ ಜಗಳ, ಅದು ಆ ಒಂದು ಸಿಟ್ಟಿನಿಂದ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ. ಮಕ್ಕಳು ಓದೋ ಅಭ್ಯಾಸ ಒಂದು ಹಾಳಾಗುತ್ತೆ, ಕೆಟ್ಟ ಚಟಗಳು, ಈಗ ತಂದೆ ಕುಡ್ದು ಬರೋದು, ಹೊಡೆಯೋದು ತಾಯಿಯನ್ನ, ಈ ತರ ಎಲ್ಲ ನೋಡಿ ನೋಡಿ ಒಂದು ಎಫೆಕ್ಟ್ ಆಗ್ತಾ ಇರತ್ತೆ ಮಕ್ಕಳಿಗೆ. ಸೊ ಅದನ್ನೇ ಕಲ್ತ್ಕೊಂತ ಹೋಗ್ಬಿಡ್ತಾರೆ. ಬಟ್ ಆ ಒಂದು ನೆಗೆಟಿವ್ ಎನರ್ಜಿ ಇದೆ ಅನ್ನೋದನ್ನ ನೀವು ನಿಮ್ಮ ಸೆಂಟರ್ ನಲ್ಲಿ ಹೇಗೆ ಐಡೆಂಟಿಫೈ ಮಾಡಿ ಹೇಗೆ ಅದಕ್ಕೆ healing ಅನ್ನ ಮಾಡ್ಕೊಡ್ತೀರಾ?
ಒಂದು ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳಿತ್ತು ಅಂದ್ರೆ ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಇಲ್ಲ ಯಾರಾದ್ರೂ ಸ್ಪಿರಿಟ್ ಇರ್ಬೋದು.
ಹ್ಮ್ ಹ್ಮ್
ಅಂದ್ರೆ ಸ್ಪಿರಿಟ್ ಮೀನ್ಸ್ ನಾನು ಹೇಳಿದಲ್ಲ, ಈ ಸಬ್ ಕಾನ್ಶಿಯಸ್ ಮೈಂಡ್ಗೆ ಬೇರೆ ಸಬ್ ಕಾನ್ಶಿಯಸ್ ಮೈಂಡ್ ಕನೆಕ್ಟ್ ಆಗಿರ್ಬೋದು.
ಓಕೆ.
ಈ ತರ ಸಮಸ್ಯೆಗಳು ಅಂದ್ರೆ ಒಂದು ಮನೇಲಿ ನೆಗೆಟಿವ್ ಎನರ್ಜಿ ಅಂತ ಇರುತ್ತೋ ಆ ಮನೆಯಲ್ಲಿ ಫಸ್ಟ್ ಆಫ್ ಆಲ್ ನೆಮ್ಮದಿ ಅನ್ನೋದು ಇರೋದಿಲ್ಲ, ಒಂದನೇದಾಗಿ.
ಹ್ಮ್ ಕರೆಕ್ಟ್. ಹ್ಮ್
ಎರಡನೇದಾಗಿ, ಎಷ್ಟೇ ದುಡ್ಕೊಂಡು ಮನೆಗೆ ಬಂದರೂ ಸಹ ದುಡ್ಡನ್ನ ಉಳಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಆ ಮನೆಯಲ್ಲಿ ಒಂದು ವಸ್ತು ಇಟ್ಟ ಜಾಗದಲ್ಲಿ ಮತ್ತೆ ಹೋಗಿ ಹುಡುಕಿದ್ರೆ ಆ ವಸ್ತು ಸಿಗೋದಿಲ್ಲ.
ಓಕೆ.
ಅವಾಗ ಏನಾಗುತ್ತೆ, ಹುಡ್ಕೋರ್ಗೆ ಫುಲ್ಲು ಟೆನ್ಷನ್ ಆಗುತ್ತೆ, ಫುಲ್ಲು ಹಿಂಸೆ ಆಗುತ್ತೆ, ಹಾಗಾಗಿ ಜಗಳ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್ ಖಂಡಿತ.
ನೆಗೆಟಿವ್ ಎನರ್ಜಿಯ ಉದ್ದೇಶ ಏನಿರುತ್ತೆ, ನೆಮ್ಮದಿಲ್ದಂಗೆ ಮಾಡೋದು, ಆರೋಗ್ಯ ಹಾಳು ಮಾಡೋದು, ಮನೇಲಿ ಜಗಳ ಮಾಡ್ಸೋದೇ ಅದು ಉದ್ದೇಶ ಆಗಿರುತ್ತೆ.
ಹ್ಮ್ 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 ನಿಜ ನಿಜ.
ಆ ಇಟ್ಟಂತ ವ್ಯಕ್ತಿ ಏನ್ ಮಾಡ್ತಾನೆ, ನಾ ಇಟ್ಟಿದ್ನ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲಿ ಹೋಯ್ತು, ಏನಾಯ್ತು ಅಂತ ಯಾವಾಗ ಹುಡುಕ್ತಾನೋ ಆ ಟೈಮಲ್ಲಿ ಸಿಗದೆ ಆದಾಗ ಹೆಂಡತಿ ಮಕ್ಳ ಮೇಲೆ ಆ ಪ್ರೆಷರನ್ನ ತೋರ್ಸೋದು, ಅಥವಾ ತಾಯಿಯ ಮಕ್ಳ ಮೇಲೆ ಆ ಪ್ರೆಷರನ್ನ ತೋರ್ಸೋದು, ಈ ರೀತಿ ಲಕ್ಷಣಗಳು ಕಂಡು ಬರುತ್ತೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಇನ್ನೊಂದು, ಆ ಇರುವಂತಹ ಸಾಕು ಪ್ರಾಣಿಗಳು ಯಾವುದೋ ಒಂದು ಕಾಯಿಲೆಗೆ ತುತ್ತಾಗೋದು ಅಥವಾ ಇದ್ದಕ್ಕಿದ್ದಂಗೆ ಸತ್ತೋಗೋದು, ಈ ರೀತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಡುಗೆಯನ್ನ ಎಷ್ಟೇ ಕೇರ್ ತಗೊಂಡ್ ಮಾಡಿದ್ರು ಟೇಸ್ಟ್ ಇರೋದಿಲ್ಲ.
ಹೌದು.
ಏನೋ ಸಮಸ್ಯೆ ಆಗಿ ಆ ಟೇಸ್ಟ್ ಕೆಟ್ಟೋಗೋದು, ಟೇಸ್ಟ್ ಕೆಟ್ಟೋಗೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ರುಚಿಯಾಗಿ ಮಾಡ್ಬೇಕಂತ ಮಾಡಿದ್ರು ಸಹ ಆ ಮನೆಯಲ್ಲಿ ಆಹಾರ ರುಚಿಯಾಗಿ ಬರೋದಿಲ್ಲ.
ಹ್ಮ್ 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 ಹ್ಮ್
ಏನೋ ಸಮಸ್ಯೆ ಆಗಿ ಆಹಾರ ಟೇಸ್ಟ್ ಕೆಟ್ಟೋಗೋದು. ಅದರಿಂದ ಮನೇಲಿ ಅರ್ಧ ರುಚಿಯಾಗಿ ತಿಂದಿರ್ತಾರೆ, ಇವತ್ತೇನು ಹಿಂಗ್ ಮಾಡಿದ್ಯಾ ಹೀಗ್ ಮಾಡಿದ್ಯಾ ಅಂತ ಅವ್ರನ್ನ ಬೈಯೋದು, ಜಗಳ ಆಗೋದು.
ಹಾಳಾಗ್ತಾ ಇರುತ್ತೆ. ಹ್ಮ್ ಹ್ಮ್ ಮತ್ತೆ ಜಗಳ. ಹ್ಮ್ ಹ್ಮ್
ಮತ್ತೆ ರಾತ್ರಿ ಮಾಡಿರುವಂತಹ ಆಹಾರ ಬೆಳಿಗ್ಗೆ ಅಷ್ಟೊತ್ತಿಗೆ ಕೆಟ್ಟೋಗೋದು,
ಹ್ಮ್ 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 ಹ್ಮ್.
ಹಳಸೋಗೋದು ಅಥವಾ ಕೆಟ್ಟೋಗೋದು. ಹಾಲು ಪದೇ ಪದೇ ಒಡೆದೋಗೋದು.